Preity's Silk speciality Banarasi crepe silk sarees. So ಇದೆಲ್ಲ ಕಡ್ಡಿ ಬನಾರಸಿ ಕ್ರೇಪ್ ಸಿಲ್ಕ್ಸ್ ನಿಮಗೋಸ್ಕರ ಇದರಲ್ಲಿ ತಂದಿದ್ದೀನಿ. Different designs, different colours, different price range. ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ. ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. First one orange colour, lovely weavings ಇದೆ, ಪೈಸ್ಲಿ ವೀವಿಂಗ್ಸ್ ಇದೆ. ಸ್ಯಾರಿ ಪೂರ್ತಿ ಎರಡು ಕಡೆಗೂ ಸ್ಮಾಲ್ ಬಾರ್ಡರ್ಸ್ ಇದೆ, ಗೋಲ್ಡ್ ಜರಿ ವೀವಿಂಗ್ ಆಗಿರುತ್ತೆ. ಸೊ ಓಪನ್ ಮಾಡಿ ನೋಡೋಣ. ಇದು ಪಲ್ಲು. ನಾವು ಪ್ರತಿ ಒಂದು ವಿಡಿಯೋಲು ನಾನು ಹೇಳ್ತಿರ್ತೀನಿ, ಬನಾರಸಿ ಕ್ರೇಪ್ ಸಿಲ್ಕ್ಸ್ ಅಲ್ಲಿ ಹೀಗೆ ರಿಂಕಲ್ಡ್ ಫಿನಿಶೇ ಬರೋದು, ಇದು ಐರನ್ ಫಿನಿಶ್ ಬರಲ್ಲ. ಇದ್ರ ಬ್ಯೂಟಿ ಇರೋದೇ ರಿಂಕಲ್ಡ್ ಫಿನಿಶ್ ಅಲ್ಲಿ. ಸೊ ನೀವು ಇದನ್ನ ಡ್ರೈ ಕ್ಲೀನ್ ಕೊಟ್ಟಾಗ್ಲೂ ಅವ್ರು ಹಿಂಗೆ ಮಾಡಿಕೊಡ್ತಾರೆ. ಇದು ಪ್ರೈಸ್ 12,700, 12,700 ರೂಪಾಯಿ. ಇದು blouse plain with border. Sari ಪೂರ್ತಿ ಈ ಥರ ಡಿಸೈನಿಂಗ್ ಇರುತ್ತೆ. ಸೊ ಬ್ಯಾಕ್ ಸೈಡ್ ನೋಡೋಣ. ಸೊ ಬ್ಯಾಕ್ ಸೈಡ್ ವೀವಿಂಗ್ಸ್ ಈ ಥರ ಇರುತ್ತೆ. 12,700, ಪ್ಯೂರ್ ಕಡ್ಡಿ ಬನಾರಸಿ ಕ್ರೇಪ್ ಸಿಲ್ಕ್. ನೆಕ್ಸ್ಟ್ ಒನ್ ಮಾವ್ ಕಲರ್ ಅಂತೀವಲ್ಲ, ಆ ಥರ ಲೈಟಲ್ಲಿ ಅಥವಾ ಲೈಟ್ ಆನಿಯನ್ ಪಿಂಕ್ ಹೇಳ್ಬೋದು. ಸೊ ಇದು ಟಾಪ್ ಬಾರ್ಡರ್ ಆಗಿರುತ್ತೆ. ಸ್ಯಾರಿ ಪೂರ್ತಿ ಈ ಥರ ವೀವಿಂಗ್ಸ್ ಇದೆ. ಬಾರ್ಡರ್ ಡಬಲ್ ಬಾರ್ಡರ್ ಬರುತ್ತೆ. ಇದು ಚಿಕ್ಕದಾಗಿ ಮೇಲಿರೋಷ್ಟು ಬಾರ್ಡರ್ ಪ್ಲಸ್ ಇದೊಂದು. ಸೊ ಇದ್ರ ಪ್ರೈಸ್ 13,470, 13,470 ರೂಪಾಯಿ ಆಗುತ್ತೆ. ಇದು ಪಲ್ಲು, ಇದು ಬ್ಲೌಸ್ ಬರುತ್ತೆ ಈ ಥರ ಪ್ಲೇನ್ ಅಲ್ಲಿ. And back side of the sari ಈ ರೀತಿ ಇರುತ್ತೆ, ಇಂಟರ್ಲಾಕ್ ಆಗಿದೆ. ಸೊ ಎಲ್ಲೂ ಏನು ಸಿಗಾಕೊಳಲ್ಲ. ಸೊ ನೆಕ್ಸ್ಟ್ ಸ್ಯಾರಿಗೆ ಹೋಗೋಣ. ನೆಕ್ಸ್ಟ್ ಪರ್ಪಲ್ ಕಲರ್ ಅಲ್ಲಿ ಇದೆ ಇದು ಈ ತರ. ಸೊ ಎರಡು ಕಡೆಗೂ ನಿಮಗೆ ಸೇಮ್ ಬಾರ್ಡರ್ಸ್ ಇದೆ. ಸ್ಯಾರಿ ಪೂರ್ತಿ ಈ ತರ ವೀವಿಂಗ್ಸ್. ಸೊ ಓಪನ್ ಮಾಡಿ ನೋಡೋಣ. ಇದ್ರ ಪ್ರೈಸ್ 13,470, 13,470 ರೂಪಾಯಿ. ಇದು ಪಲ್ಲು, ಬ್ಲೌಸ್ ಇದು ಪ್ಲೇನ್ ವಿತ್ ಬಾರ್ಡರ್ ಬರುತ್ತೆ. And back side of the sari, sari ಪೂರ್ತಿ ಈ ಥರ ವೀವಿಂಗ್ಸ್ ಇರುತ್ತೆ. Back side of the sari ಈ ಥರ ಇರುತ್ತೆ. ಇದೆಲ್ಲ ಇಂಟರ್ಲಾಕ್ ಆಗಿದೆ, ನಿಮ್ಗೆಲ್ಲೂ ಇದು ಕಿತ್ಕೊಂಡು ಬರಲ್ಲ. ಮುಂದಿನ ಸೀರೆ ಲೈಟ್ ಪಿಂಕ್ ಶೇಡ್, ಒಂಥರ ಲ್ಯಾವೆಂಡರ್ ಪಿಂಕ್ ಮಿಕ್ಸ್ ಅಲ್ಲಿ ಬರುತ್ತೆ. ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇದೆ. ಲೀಫ್ ತರ ಡಿಸೈನಿಂಗ್ ಇದೆ, ಪ್ಲಸ್ ಲೀಫ್ ಡಿಸೈನಿಂಗ್ ಮಧ್ಯ ಮಧ್ಯದಲ್ಲಿ ಈ ತರ ಸ್ಟ್ರೈಪ್ಸ್ ಕೂಡ ನೋಡಬಹುದು. ತುಂಬಾನೇ ಯುನೀಕ್ ಆಗಿ ಡಿಸೈನ್ ಇದೆ, ತುಂಬಾ ಚೆನ್ನಾಗಿದೆ. ಇದ್ರ ಪ್ರೈಸ್ 14,100, 14,100 ರೂಪಾಯಿ. ಸೊ ಇದು ಪಲ್ಲು ಆಗಿರುತ್ತೆ. ಇದು ಬ್ಲೌಸ್ ಬರುತ್ತೆ. ಸ್ಯಾರಿ ಪೂರ್ತಿ ಈ ತರ ಇರುತ್ತೆ. ಬ್ಯಾಕ್ ಸೈಡ್ ಆಫ್ the weaving ಈ ತರ ಇದೆ.